Honnavara ಪಟ್ಟಣದ ಎಸ್‌ಡಿಎಂ ಪದವಿ ಕಾಲೇಜಿನಲ್ಲಿ ಮಾರ್ಚ್ ಏಳರಂದು ಮತ್ತು ಎಂಟರಂದು ಉಚಿತವಾಗಿ ಜೆಎನ್ಸಿಎಎಸ್ಆರ್ ಸಹಯೋಗದಲ್ಲಿ ವಿಜ್ಞಾನಿಗಳ ಭೇಟಿ ಕಾರ್ಯಕ್ರಮ ನಡೆಯಲಿದೆ ಎಂದು ಎಂಪಿಇ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ತಿಳಿಸಿದ್ದಾರೆ. ಈ ಕುರಿತು ಕಾಲೇಜಿನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ವಿಜ್ಞಾನದಲ್ಲಿ ಮಕ್ಕಳಿಗೆ ವಿವಿಧ ಪ್ರಾಯೋಗಿಕ ತರಬೇತಿ ಮಾಹಿತಿ ನೀಡಲು ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಿಂದ ತೊಂಬತ್ತೆಂಟು ಲಕ್ಷ ಅನುದಾನ ನೀಡಿದೆ. ಈ ಅನುದಾನದ ಪ್ರಕಾರ ವಿಜ್ಞಾನದ ಪ್ರಾಯೋಗಿಕ ತರಬೇತಿ ಶಿಕ್ಷಣ ನೀಡಲು ಕಾರ್ಯಕ್ರಮ ರೂಪಿಸಿದ್ದೇವೆ. ಜೆಎನ್ಸಿಎಎಸ್ಆರ್ ಸಹಯೋಗದಲ್ಲಿ ನುರಿತ ವಿಜ್ಞಾನಿಗಳು ಕಾಲೇಜಿಗೆ ಭೇಟಿ ನೀಡಲಿದ್ದಾರೆ. ಅತ್ಯುತ್ತಮ ಪರಿಕರಗಳೊಂದಿಗೆ ಸಂಜೆ ನಕ್ಷತ್ರ ವೀಕ್ಷಣೆಗಾಗಿ ಅವಕಾಶ ಸಿಗಲಿದೆ ಎಂದು ಹೇಳಿದರು.
ಭಾರತ ರತ್ನ ಪ್ರಶಸ್ತಿ ವಿಜೇತ ಪ್ರೊಫೆಸರ್ ಸಿ ಎನ್ ರಾವ್ ಅವರು ಸ್ಥಾಪಿಸಿದಂಥ J N C A S R ಅಂದರೆ Jawaharlal Nehru Centre for Advanced Scientific Research ಇದರ ಸಹಯೋಗದಲ್ಲಿ ನಾಡಿದ್ದು ಇದೇ ಮಾರ್ಚ್ ಏಳು ಮತ್ತು ಎಂಟನೇ ತಾರೀಕಿಗೆ ನಮ್ಮಲ್ಲಿ ತುಂಬ ಉತ್ತಮವಾದಂಥ ವಿಜ್ಞಾನಿಗಳು ನಮ್ಮಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಬಹಳ ನುರಿತ ವಿಜ್ಞಾನಿಗಳು, ಹತ್ತಕ್ಕೂ ಹೆಚ್ಚು ವಿಜ್ಞಾನಿಗಳು, ಬೇರೆ ಬೇರೆ ಅವಾರ್ಡ್ಗಳನ್ನು ಪಡೆದುಕೊಂಡಂಥ ರಾಷ್ಟ್ರಮಟ್ಟದ, ಅಂತಾರಾಷ್ಟ್ರೀಯ ಖ್ಯಾತಿ ಮಟ್ಟದ ವಿಜ್ಞಾನಿಗಳು ನಮ್ಮಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಈ ಭೇಟಿಯ ಮಹತ್ವ ಏನಂದರೆ, ಇದರಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನು ನೀಡುವ ಸಲುವಾಗಿ ವಿಜ್ಞಾನಿಗಳು ಭೇಟಿ ಕೊಡ್ ಭೇಟಿ ಕೊಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಯ ಇತಿಹಾಸದಲ್ಲೇ ಇಷ್ಟೊಂದು ದೊಡ್ಡ ವಿಜ್ಞಾನಿಗಳು ಈ ಸಂಸ್ಥೆಗೆ, ಈ ಭಾಗಕ್ಕೆ ಪ್ರಪ್ರಥಮ ಬಾರಿ ಭೇಟಿ ನೀಡ್ತಾ ಇದ್ದಾರೆ ಮತ್ತು ವಿದ್ಯಾರ್ಥಿಗಳೊಂದಿಗೆ ನೇರವಾಗಿ ಸಂವಾದದ ಮೂಲಕ ಹೊಸ ವಿಷಯಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಅವರು ನೀಡ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಏಳನೇ ತಾರೀಕಿನ ದಿನ ಸಂಜೆ ನಕ್ಷತ್ರ ಪುಂಜ ಅಂತ, ನಕ್ಷತ್ರ ವೀಕ್ಷಣೆಗಾಗಿ, ಸ್ಟಾರ್ ಗೇಜಿಂಗ್, ನಕ್ಷತ್ರ ವೀಕ್ಷಣೆಗಾಗಿ ಕೂಡ ಅವಕಾಶ ಇದೆ. ತುಂಬ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ ಅವರ ಹತ್ರ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು, ಸಾರ್ವಜನಿಕರು ನಕ್ಷತ್ರ ವೀಕ್ಷಣೆಯ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳ ಪಡೆದುಕೊಳ್ಳಬಹುದಾಗಿದೆ.
ಇಂಗ್ಲಿಷ್ ವಿಭಾಗದ ಉಪನ್ಯಾಸಕರಾದ ಎಂಜಿ ಹೆಗಡೆ ಮಾತನಾಡಿ, ಜೆಎನ್ಸಿಎಎಸ್ಆರ್ ಎಂದರೆ ಭಾರತದ ಸರ್ಕಾರದ ಅಧೀನದಲ್ಲಿರುವ ಸ್ವಾಯತ್ತ ಸಂಸ್ಥೆ. ಈ ಸಂಸ್ಥೆಯ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಹೆಸರು ಮಾಡಿದ ವಿಜ್ಞಾನಿಗಳು, ಹಲವಾರು ಪ್ರತಿಷ್ಠಿತ ಪ್ರಶಸ್ತಿ ಪಡೆದ ವಿಜ್ಞಾನಿಗಳು ಎಸ್‌ಡಿಎಂ ಕಾಲೇಜಿಗೆ ಉಪನ್ಯಾಸ ನೀಡಲು ಬರುತ್ತಿದ್ದಾರೆ. ಇದು ಬಹಳ ಅಪರೂಪದ ಕಾರ್ಯಕ್ರಮವಾಗಿದೆ. ಈ ಭಾಗದ ವಿದ್ಯಾರ್ಥಿಗಳು, ಸಾರ್ವಜನಿಕರಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಬೆಳೆಸಿಕೊಳ್ಳಲು ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ, ಸದುಪಯೋಗ ಪಡಿಸಿಕೊಳ್ಳಿ ಎಂದರು.
ಈ ಸಂಸ್ಥೆಯ ವಿಜ್ಞಾನಿಗಳು ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ವಿಜ್ಞಾನಿಗಳು, ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಂಥ ವಿಜ್ಞಾನಿಗಳು ನಮ್ಮ ಕಾಲೇಜಿಗೆ ಉಪನ್ಯಾಸ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಇದು ಭಾಳ ಅಪರೂಪದ ಒಂದು ಕಾರ್ಯಕ್ರಮ ಕೂಡ ಹೌದು. ನಮ್ಮ ಈ ಭಾಗದ ವಿದ್ಯಾರ್ಥಿಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಎಲ್ಲರಲ್ಲಿ ಒಂದು ವೈಜ್ಞಾನಿಕ ಮನೋಭಾವ ಹಾಗೂ ವಿಜ್ಞಾನದ ಬಗ್ಗೆ ಆಸಕ್ತಿಯನ್ನು ಬೆಳೆಸಿಕೊಳ್ಳಲಿಕ್ಕೆ ಇದೊಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ನಮ್ಮ ಕಾಲೇಜು ಕೂಡ ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾಳ ಪ್ರತಿಷ್ಠಿತ ಒಂದು ಸಂಸ್ಥೆ. ಜಿಲ್ಲೆಯಲ್ಲೇ ಮೊದ ಮೊದಲನೇ ಬಾರಿ ಎ
Plus A plus.
ಒಂದು ಗ್ರೇಡ್ ಸಿಕ್ ಸಿಕ್ಕಿದಂಥ ಕಾಲೇಜು ಮತ್ತು ಆ ನಂತರದಲ್ಲಿ ಎ ಪ್ಲಸ್ ಗ್ರೇಡನ್ನು ಪಡೆದಂಥ ಮೊಟ್ಟ ಮೊದಲ ಕಾಲೇಜು ಎನ್ನುವಂಥ ಹೆಗ್ಗಳಿಕೆ ನಮ್ಮ ಕಾಲೇಜಿಗಿದೆ. ಹಾಗೆ ಈ ಪ್ರತಿಷ್ಠಿತ ಸಂಸ್ಥೆಯ J N C S R ವಿಜ್ಞಾನಿಗಳು ನಮ್ಮ ಈ ಪ್ರತಿಷ್ಠಿತ ಈ ಸಂಸ್ಥೆಗೆ ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ರೀತಿಯಲ್ಲಿ, ನಾಲೆಜನ್ನು ಎಕ್ಸ್ಚೇಂಜ್ ಮಾಡುವಂಥ ರೀತಿಯಲ್ಲಿ ಹಾಗೂ ಈ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ವಿಜ್ಞಾನದಲ್ಲಿ ಆಸಕ್ತಿ ಇರುವವರಿಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ, ಹೆಚ್ಚಿನ ಜ್ಞಾನವನ್ನು ನೀಡಲಿಕ್ಕೆ ಅವರು.
ಐಕ್ಯೂಎಸಿ ಸಂಯೋಜಕ ಸುರೇಶ್ ಎಸ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಆಗಮಿಸುವ ವಿಜ್ಞಾನಿಗಳ ಗಣ್ಯರ ವಿವರ ನೀಡಿದರು. ಪ್ರೊಫೆಸರ್ ಸಿಎನ್ ರಾವ್ ಅವರು ಉದ್ಘಾಟನಾ ಸಮಾರಂಭದ ದಿನ ಆನ್ಲೈನ್ ಮೂಲಕ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಫೇಮಸ್ ಅಟಾಮಿಕ್ ಸೈಂಟಿಸ್ಟ್ ಇದ್ದರು, ಅವರು ಅದರ ಚೇರ್ಮನ್ ಆಗಿ ವರ್ಕ್ ಮಾಡಿದರು. ಈ ಸಂಸ್ಥೆ ನಮ್ಮಂಗೆ ನ್ಯಾಕಿಗೆ ಹೋಗ್ತದೆ, ಎಲ್ಲ ಇನ್ಸ್ಟಿಟ್ಯೂಷನ್ಗಳ ಹಾಗೇನೆ. ಇದರಲ್ಲಿ ನ್ಯಾಕಲ್ಲಿ ಎ ಡಬಲ್ ಪ್ಲಸ್ ಮಾನ್ಯತೆ ಇದೆ. ನಾಲ್ಕು ಮಾರ್ಕ್ಸಲ್ಲಿ three point seven six C G P A score ಇದೆ. ಇದು ಫೋರ್ತ್ ರ್ಯಾಂಕ್ ಯೂನಿವರ್ಸಿಟಿಗಳಲ್ಲಿ, ನಮ್ಮ ವಿಶ್ವವಿದ್ಯಾಲಯಗಳೇನಿದೆ ಭಾರತದಲ್ಲಿ, ಅದರಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. N I R F ranking ಇದೆ. ಆ ಎನ್ ಐ ಆರ್ ಎಫ್ ರ್ಯಾಂಕಿಂಗಲ್ಲಿ ಇದು ಹನ್ನೊಂದನೇ ಸ್ಥಾನದಲ್ಲಿದೆ. ಇಂಡಿಯಾದಲ್ಲಿ ಓವರ್ ಆಲ್ ರ್ಯಾಂಕಿಂಗಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದೆ. ಮತ್ತು ಇವರಿಗೆ ನೇಚರ್ ಇಂಡೆಕ್ಸ್ ಅಂತ ಒಂದಿದೆ. ನೇಚರ್ ಇಂಡೆಕ್ಸ್ ಅಂದರೆ ದೊಡ್ಡ ದೊಡ್ಡ ಪೇಪರ್ಗಳನ್ನು ಪಬ್ಲಿಷ್, ರಿಸರ್ಚ್ ಆರ್ಟಿಕಲ್ನ ಪಬ್ಲಿಷ್ ಮಾಡೋದು ನೇಚರ್ ಇಂಡೆಕ್ಸು. ಅದರಲ್ಲಿ ಇವರಿಗೆ ಫೋರ್ತ್ ಪ್ಲೇಸ್ ಇದೆ. ಲೈಫ್ ಸೈನ್ಸಲ್ಲಿ, ಕೆಮಿಸ್ಟ್ರಿ ಮತ್ತು ಫಿಸಿಕ್ಸಲ್ಲಿ ಹನ್ನೊಂದನೇ ಪೊಸಿಷನಲ್ಲಿದ್ದಾರೆ ಇವರು. ಸೊ ಇಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯವರು ನಮ್ಮ ಒಡನಾಟಕ್ಕೆ ಸಿಕ್ಕಿರೋದು ನಮ್ಮ ಸುದೈವ. ಯಾಕಂದರೆ ಈ ನಮ್ಮ ರಿಸರ್ಚ್ ಸೆಂಟರ್ ಸ್ಟಾರ್ಟ್ ಆಗಲಿಕ್ಕೆ ನಮ್ಮ ಸಿ ಎನ್ ಆರ್ ರಾವ್ ಬ ಅನ್ನ ನಮ್ಮ ಹಿಂದಿನ ಅಧ್ಯಕ್ಷರು ಡಾಕ್ಟರ್ ಎಂ ಪಿ ಕರ್ಕಿ ಅವರು ಭೇಟಿಯಾಗಿರೋದೇ ಇದರ ಮೂಲ. ಇದು ನಮಗೆ ಕನೆಕ್ಟ್ ಆಯಿತು. ಅಲ್ಲಿಂದ ಅಲ್ಲಿಂದ ನಾವು ಹೆಲ್ಪನ್ನು ತಗೊಬೇಕು, ಪ್ರೋಗ್ರಾಮ್ ಮಾಡಬೇಕು ಅಂತ ಇದ್ವಿ. ಆ ಅವಕಾಶ ಈಗ ಬಂದಿದೆ. ಹಾಲಿ ಇದರಲ್ಲಿ ಜಿ ಯು ಕುಲಕರ್ಣಿ ಅವರು ಪ್ರೆಸ್ ಪ್ರೆಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಿದ್ದಾರೆ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ಯಾವುದೇ ನೋಂದಾವಣಿ ಇಲ್ಲದೆ ಉಚಿತವಾಗಿ ನಡೆಯುವ ಕಾರ್ಯಕ್ರಮವಾಗಿದೆ. ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದು. ವಿಜ್ಞಾನಿಗಳೊಂದಿಗೆ ಸಂವಾದ ಇರಲಿದೆ ಎಂದರು. ಈ ಸಂದರ್ಭದಲ್ಲಿ ಸ್ಟಾರ್ ಕಾಲೇಜ್ ಸ್ಕೀಮ್ ಸಂಯೋಜಕ ಮಂಜುನಾಥ್ ಹೆಗಡೆ, ಸಲಹೆಗಾರರಾದ ಶಿವರಾಮ್ ಶಾಸ್ತ್ರಿ, ವಿದ್ಯಾಧರ್ ನಾಯ್ಕ್, ಮಂಜುನಾಥ್ ಭಂಡಾರಿ, ಡಾಕ್ಟರ್ ಜಿಎನ್ ಭಟ್ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.